ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಕನ್ನಡ ವ್ಯಾಕರಣದ ಮೇಲೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೊಂಟಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಕ್ವಶನ್ ಪೇಪರ್ ನೋಡಿವಿ, ಎರಡು ಸಾವಿರದ ಇಪ್ಪತ್ತೆರಡರದ್ದು ನೋಡಿವಿ. ಇವತ್ತೇನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಪತ್ರಿಕೆಗಳನ್ನು ಬಿಡಿಸ್ಬಿಡೋಣ. ಅಲ್ಲಿ ಯಾವ ರೀತಿ ಕ್ವಶನ್ಗಳನ್ನ ಕೇಳೋಣ ವ್ಯಾಕರಣದ ಮೇಲೆ, ಮುಂದೆ ನಾವು ಯಾವ ರೀತಿ ಅದನ್ನು ಬಿಡಿಸ್ಕೋತ ಹೋಗ್ಬೇಕಂತೇಳಿ ನಮಗೆ ಏನಾಕೋತ ಹೋಗ್ತೈತಿ, ಗೊತ್ತಾಕೋತ ಹೋಗ್ತೈತಿ. ಹಿಂದಿನ ತರಗತಿಗಳನ್ನ ನೋಡೇ ಇರಲ್ಲ, ಎಷ್ಟು ಸಲ ಕ್ವಶನ್ಗಳು ರಿಪೀಟ್ ಆಗ್ಯಾವ. ಹ್ಞೂ ಸಮಾಸಗಳ ಮೇಲೆ, ಸಂಧಿಗಳ ಮೇಲೆ, ಎಷ್ಟು ಆಮೇಲೆ ನಂತರ ವಿಭಕ್ತಿ ಪ್ರತ್ಯಯಗಳ ಮೇಲೆ, ಅದರ ಕಾರಕಾರ್ಥಗಳ ಮೇಲೆ, ಕ್ರಿಯಾಪದದ ಮೇಲೆ, ಆಮೇಲೆ ತದನಂತರ ಕೆಲವೊಂದಿಷ್ಟು ಯಾವುದು ವಿಶೇಷ ಪದಗಳನ್ನು ಹೇಗೆ ಬರೀಬೇಕು, ಶುದ್ಧ ರೂಪಗಳ ಮೇಲೆ ಪ್ರಶ್ನೆಗಳನ್ನ ಏನು ಮಾಡ್ತಾನೆ ಕೇಳ್ಕೋತ ಬರ್ತಾನೆ. ಭಾಳ ಸಿಂಪಲ್ ಇರ್ತೈತಿ, ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇರ್ತಾವ. ಆದ್ರೆ ನಾವು ಏನು ಮಾಡ್ತೀವಿ, ಎಕ್ಸಾಮ್ ಹಾಲ್ದಾಗ ನಮಗೆ ಪ್ರೆಷರ್ ಮತ್ತು ಟೆನ್ಷನ್ ಇರೋದ್ರಿಂದ ಅಲ್ಲಿ ನಾವು ನಮಗೆ ಗೊತ್ತಿದ್ರೂ ಕೆಲವೊಂದು ಸಲ ಏನು ಮಾಡ್ತೀವಿ, ತಪ್ಪು ಹಾಕ್ತಕ್ಕಂಥ ಚಾನ್ಸ್ ಭಾಳ ಇರ್ತೈತಿ. ನೆನಪಿರಲಿ, ಗಮನ ಇಟ್ಕೋರಿ. ಏನೂ ಇಲ್ಲ, ಏಡ್ತ್ ನೈನ್ತ್ ಟೆಂತ್ ಕನ್ನಡ ಪುಸ್ತಕನ ಮುಂದಿಟ್ಕೋರಿ. ಭಾಷಾಭ್ಯಾಸವನ್ನು ಒಂದೆರಡರಿಂದ ಮೂರು ದಿನ ಕುಂತು ಓದ್ರಿ. ಬೇಕಾದಂಥ ವ್ಯಾಕರಣ ಕ್ವಶನ್ ಕೇಳಿ ನೀವು ಅಲ್ಲಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕಿ ಹಾಕ್ತೀರಿ. ಅದರ ಏನು ಎರಡು ಮಾತನೇ ಇಲ್ಲ. ಇಲ್ಲಿ ಅಂತೂ ನಾನು ಕ್ವಶನ್ ಪೇಪರ್ ಕ್ಲಾಸ್ಗಳನ್ನು ಮಾಡೇ ಮಾಡಕತ್ತೀನಿ. ಯಾವ ರೀತಿ ಕ್ವಶನ್ ಆಗ್ಯಾವ, ಹೆಂಗೆ ಕ್ವಶನ್ ಆಗ್ಯಾವ, ಯಾವ ಟಾಪಿಕ್ ಮೇಲೆ ಹೆಚ್ಚು ಕ್ವಶನ್ ಆಗ್ಯಾವ, ಅದ್ರ ಅದಕ್ಕೆ ನಿಮಗೆ ವಿವರಣೆ ನಾನು ಕೊಟ್ಕೋತಾನೆ ಹೋಗ್ತೀನಿ. ಓಕೆನಾ? ಇವತ್ತೇನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೊಂದು T E T paper one ಮತ್ತು ಪೇಪರ್ ಟು ಎರಡೂ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಕನ್ನಡ ವ್ಯಾಕರಣದ ಪ್ರಶ್ನೆಗಳನ್ನ ನಾನು ನೋಡ್ತಾ ಹೋಗೋಣ. ಎಸ್, ಫಸ್ಟ್ ಕ್ವಶನ್ ನೋಡ್ರಿ. ದಿನ ದಿನವು, ದಿನ ದಿನವು ಏನಿದು ದ್ವಿರುಕ್ತಿಗೆ ಉದಾಹರಣೆ. ಯಾಕ್ರಿ ಸರ ದಿನ ದಿನವು ದ್ವಿರುಕ್ತಿ ಆಗ್ತೈತಿ? ದ್ವಿರುಕ್ತಿನೇ ದಿನ ದಿನವು ಯಾಕೆ ಆಗ್ತೈತಿ ಅಂತಂದ್ರ ಏನಿಲ್ಲ, ಒಂದು ಶಬ್ದದ ಅಂದ್ರೆ ಒಂದು ವಾಕ್ಯದಲ್ಲಿರ್ತಕ್ಕಂಥ ಸೌಂದರ್ಯವನ್ನು ಹೆಚ್ಚು ಮಾಡಕ್ಕೆ ನಾವೇನು ಮಾಡ್ತೀವಿ, ದಿನ ದಿನ ಅಂದ್ರೆ ಪದವನ್ನು ಎರಡು ಸಲ ಉಚ್ಚಾರ ಮಾಡ್ತೀವಿ. ದ್ವಿರುಕ್ತಿ, ದ್ವಿರುಕ್ತಿ, ಉಕ್ತಿ ಎರಡು ಸಲ ಶಬ್ದವನ್ನು ನಾವು ಉಚ್ಚಾರ ಮಾಡಿದ್ರ ಅದು ಎದಕ್ಕೆ ಉದಾಹರಣೆ ಆಗ್ತೈತಿ? ದ್ವಿರುಕ್ತಿಗೆ ಉದಾಹರಣೆ ಆಗ್ತೈತಿ. ಜೋಡಿ ಪದವನ್ನು, ಜೋಡಿ ಪದಗಳಂತಂದ್ರೆ ಪದವನ್ನು ಜೋಡಿಸ್ತೀವಿ. ಜೋಡಿ ಪದ ನೋಡ್ರಿ, ಹಾಲು ಜೇನು, ಎಸ್, ಇಂಥ ಶಬ್ದಗಳನ್ನ ನಾವೇನು ಮಾಡ್ತೀವಿ, ಜೋಡಿಸ್ತೀವಿ. ಇನ್ನು ಅನುಕರಣಾವ್ಯಗಳಂತಂದ್ರೆ ಶಬ್ದದಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಶಬ್ದಗಳು, ಅವಕ್ಕೆ ಅರ್ಥ ಇರೋದಿಲ್ಲ, ಬಟ್ ವಾಕ್ಯದ ಅರ್ಥವನ್ನು ಏನು ಮಾಡ್ತಾವ ಅವು ಹೆಚ್ಚು ಮಾಡ್ತಾವ, ವಾಕ್ಯದ ಒಂದು ಸೌಂದರ್ಯವನ್ನು ಹೆಚ್ಚು ಮಾಡ್ತಾವ. ಅದಕ್ಕೆ ಅನುಕರಣಾವ್ಯಗಳಂತ ಕರಿತೀವಿ. ಚಿವ್ ಚಿವ್, ಚರ ಚರ, ಹ್ಮ್ ಇಂಥ ಶಬ್ದಗಳಿಗೆ ನಾವೇನಂತ ಕರಿತೀವಿ, ಅನುಕರಣಾವ್ಯಗಳಂತ ಕರಿತೀವಿ. ಇದಕ್ಕೆ ಅದರ ಇದು ಎದಕ್ಕೆ ಉದಾಹರಣೆ? ದಿನ ದಿನವು ಅಂತಂದ್ರೆ ದ್ವಿರುಕ್ತಿಗೆ ಉದಾಹರಣೆ. ಇನ್ನು ಅತ್ಯಾಶೆ ನೋಡ್ರಿ, ಅತ್ಯಾಶೆ ಇದು ಎದಕ್ಕೆ ಉದಾಹರಣೆ ಆಗ್ತೈತಿ? ಎಣ್ಣು ಸಂಧಿಗೆ ಉದಾಹರಣೆ. ಭಾಳ ಸರಳ ಆಗಿರ್ತಕ್ಕಂಥ ಕ್ವಶನ್. ಒಂದು ಟ್ರಿಕ್ ನೆನಪಿಟ್ಕೊಂಡ್ಬಿಡ್ರಿ. ನಿಮಗ ಯದ್ ಒತ್ತ ಯಾವ್ದಾದ್ರು ಶಬ್ದದಲ್ಲಿ ಯ ಒತ್ತು ಕಂಡು ಬಂತಂದ್ರ ಅದು ಯ ಒತ್ತು ಯಾವಾಗಲೂ ಎಣ ಸಂಧಿಗೆನೇ ಉದಾಹರಣೆ ಆಗಿರ್ತೈತಿ. ಇದಕ್ಕೆ ಸಂಬಂಧಪಟ್ಟಂತ ಸೂತ್ರ ಇದು ಯಾಕೆ ಎಣ ಸಂಧಿಗೆ ಉದಾಹರಣೆ ಆಗ್ತೈತಿ ಅಂತೇಳಿ ಸಂಧಿಗಳ ತರಗತಿನಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ಕನ್ನಡ ಕನ್ನಡ ವ್ಯಾಕರಣದಲ್ಲಿನೇ ನಾನು ಸ್ಪೆಷಲ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ತರಗತಿಗಳನ್ನು ಮಾಡಕತ್ತೀನಿ, ಅಲ್ಲಿ ನಿಮಗೆ ವಿವರಣೆಯನ್ನು ಕೊಟ್ಟೇ ಕೊಡ್ತೀನಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ.
ಹ್ಮ್ ಮೊಳಕೆಗಳನ್ನು ಅನ್ನು ಪ್ರಥಮ ಉ ದ್ವಿತೀಯ ಅನ್ನು ನೋಡೋ ತಕ್ಷಣ ಗೊತ್ತಾಗ್ತೈತಿ ಇದು ಎದಕ್ಕೆ ಉದಾಹರಣೆ ಆಗ್ತೈತಿ. ಮೊಳಕೆಗಳನ್ನು ಇದು ದ್ವಿತೀಯ, ದ್ವಿತೀಯಕ ಉದಾಹರಣೆ ಆಗ್ತೈತಿ. ಇನ್ನು ಕದ ಪದದ ಅರ್ಥ ಕೇಳೋಣ, ಭಾಳ ಸಿಂಪಲ್ ಐತಿ. ಕದ ಅಂತಂದ್ರ ಬಾಗಿಲು, ಇದು ಎದಕ್ಕೆ ಉದಾಹರಣೆ ಆಗ್ತೈತಿ? ಬಾಗಿಲು. ಎಷ್ಟು ಸರಳ ಅದ ನೋಡ್ರಿ, ಕ್ವಶನ್ಗಳು ಸರಳನೇ ಇರ್ತಾವ, ಭಾಳ ಅಂದ್ರೆ ಭಾಳ ಸರಳ ಇರ್ತಾವ. ಬಟ್ ನಾವು ಒಂದು ಚೂರು ಏನು ಮಾಡ್ಬೇಕು, ತಾಳ್ಮೆಯಿಂದ ಲಕ್ಷ ಕೊಟ್ಟು ಕ್ವಶನ್ ಏನು ಕೇಳೋಣ ಮೊದಲು ನಮಗೆ ಅದು ಗೊತ್ತಿರಬೇಕು. ಇವು ಇದು ನಿಮಗೆ ಗೊತ್ತಾಯ್ತಂದ್ರೆ ನೋಡ್ರಿ, ನೀವು ಆಲ್ಮೋಸ್ಟ್ ಓದೇ ಇರ್ತೀರಿ. ಯಾಕಂದ್ರೆ ಎಷ್ಟ್ ಎಷ್ಟೋ ಸಮಯಗಳಿಂದ ಓದ್ಕೋತಾನೆ ಬಂದಿರ್ತೀರಿ, ಪಿ ಯು ಸಿನಲ್ಲಿ ಓದಿರ್ತೀರಿ, ಡಿಗ್ರಿನಲ್ಲಿ ಓದಿರ್ತೀರಿ. ಅಲ್ಲಿ ನಾವು ಓದಿರ್ತಕ್ಕಂಥದ್ದು ವಿಷಯ ನಮ್ಮ ಮೆದುಳಲ್ಲಿ ಈಗಾಗಲೇ ಸಂಗ್ರಹಣೆ ಆಗೇ ಇರ್ತೈತಿ. ಬಟ್ ಅವು ನಮಗೆ ಸರಿಯಾಗಿರ್ತಕ್ಕಂಥ ಟೈಮಿಗೆ ನೆನಪಾಗೋದಿಲ್ಲ. ಅಲ್ಲಿ ನಾವು ಎಕ್ಸಾಮ್ ಹಾಲ್ದಾಗ ಏನು ಕಾಯ್ಕೋಬೇಕು, ನಮ್ಮ ತಾಳ್ಮೆಯನ್ನು ಮೊಟ್ಟ ಮೊದಲಿಗೆ ನಾವು ಕಾಯ್ಕೋಬೇಕಾಗ್ತೈತಿ. ಪೇಷನ್ಸ್ ಇತ್ತು ಅಂತಂದ್ರೆ ಆ ಕ್ವಶನ್ಗೆ ಆ ಆನ್ಸರ್ ನಿಮಗೆ ಎಕ್ಸಾಮ್ ಹಾಲ್ದಾಗ ಡೆಫಿನೆಟ್ ಆಗಿ ಆನ್ಸರ್ ಗೊತ್ತಾಗೇ ಆಗ್ತೈತಿ. ಯಾಕಂದ್ರೆ ನೀವು ಈಗಾಗಲೇ ವ್ಯಾಕರಣ ಓದೇ ಇರ್ತೀರಿ. ವ್ಯಾಕರಣ ಅಂತಲ್ಲ, ಬೇಕಾದ ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ಲಿಂದ ಹೋಗ್ರಿ, ಆರ್ಟ್ಸ್ ಬ್ಯಾಗ್ ಬ್ಯಾಕ್ಗ್ರೌಂಡ್ ಆದ್ರ ಹೋಗ್ರಿ, ನಿಮಗೆ ಆ ನಾಲೆಜ್ಗೆ ಸಂಬಂಧಪಟ್ಟಂತೆ ಗ್ರಿಪ್ ಇದ್ದೇ ಇರ್ತೈತಿ. ಅಲ್ಲಿ ಎಕ್ಸಾಮ್ ಹಾಲ್ದಾಗ ಒಂದು ಚೂರು ತಾಳ್ಮೆ ಕೊಟ್ಟು ನೀವು ಓದಿ ನೋಡ್ರಿ, ಅಲ್ಲಿ ಆಟೋಮೆಟಿಕ್ಕಾಗಿ ನಿಮಗೆ ಆನ್ಸರ್ ಗೊತ್ತಾಗ್ತೈತಿ. ಹ್ಞೂ ಸರ್ ಮತ್ತು ಓದೇ ಬಾರ್ದೇನ್ರಿ ಅಂತಲ್ಲ, ಓದಬೇಕು. ನಮ್ಮ ನಮ್ಮಂದಿ ಆದಷ್ಟು ಆದಷ್ಟು ಪ್ರಯತ್ನವನ್ನು ನಾವು ಮಾಡಲೇಬೇಕು, ಓದಿ ಹೋಗಲೇಬೇಕು. ಬಟ್ ಎಕ್ಸಾಮ್ ಹಾಲ್ದಾಗ ಮೇನ್ ಏನು ಬೇಕು ನಮಗೆ? ತಾಳ್ಮೆ, ಹ್ಞೂ ಪೇಷನ್ಸ್ ಭಾಳ ಮುಖ್ಯ. ಎಸ್, ಮುಂದಿನ ಪ್ರಶ್ನೆ. ಹ್ಞೂ ಶುದ್ಧ ಭಾಷಾ ಪ್ರಯೋಗ. ಹ್ಞೂ ಸರಿಯಾಗಿರ್ತಕ್ಕಂಥ ಉತ್ತರ ವೃದ್ಧಾಶ್ರಮ. ಭಾಳ ಭಾಳಷ್ಟು ಇಲ್ಲಿ ನಾವೇನು ಮಾಡ್ತೀವಿ, ತಪ್ಪನ್ನು ಮಾಡ್ತೀವಿ. ನಾವು ಉಚ್ಚಾರ ಮಾಡೋ ಮುಂದೆನೇ ಶಬ್ದಗಳು ಬೇರೆ ಇರ್ತಾವ, ಬರೆಯುವ ಮುಂದೆ ಏನಾಗ್ತೈತಿ, ಬೇರೆ ಆಗ್ತೈತಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗ್ತೈತಿ ಇಲ್ಲಿ? ವೃದ್ಧಾಶ್ರಮ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನಂಬಿಕೆ ಪದದ ವಿರುದ್ಧಾರ್ಥಕ ರೂಪ ಕೇಳೋಣ. ಇಲ್ಲಿ ನಂಬಿಕೆ ಪದದ ವಿರುದ್ಧಾರ್ಥಕ ರೂಪ ಅಪನಂಬಿಕೆ. ನಂಬಿಕೆಗೆ ವಿರುದ್ಧಾರ್ಥಕ ರೂಪ ಯಾವ್ದಾಗ್ತೈತಿ? ಅಪನಂಬಿಕೆ. ಇನ್ನು ನೀರಿಗೆ ಹಾಕು. ಇಲ್ಲಿ ನೀರಿಗೆ ಹಾಕು ನೀವು ಹಳ್ಳಿಗಾಡ್ನ್ಯಾಗ ನೋಡೇ ಇರ್ತೀರಿ. ಅಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಜನ ಹೆಚ್ಚಾನೆಚ್ಚು ನುಡಿಗಟ್ಟುಗಳ ಮೂಲಕ ತಮ್ಮ ಭಾಷಾ ಪ್ರಯೋಗನ ಮಾಡ್ತಿರ್ತಾರ. ಯಾರೆಲ್ಲ ಹಳ್ಳಿಯ ವಾತಾವರಣ ಬೆಳೆದಿರಲ್ಲ ಅವರಿಗೆ ಈ ನುಡಿಗಟ್ಟುಗಳಂದ್ರೆ ಸಣ್ಣ ಸಣ್ಣ ಭಾಳ ಸಿಂಪಲ್ ಟಾಪಿಕ್ ಇದು. ಹಾಂ, ಕೆಲವೊಂದು ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಜಾಸ್ತಿ ಗೊತ್ತಿರಾಗಿಲ್ಲ. ಬಟ್ ಯಾರೆಲ್ಲ ಹಳ್ಳಿಗಾಡಿನಾಗ ಬೆಳೆದಿರಲ್ಲ ಅಲ್ಲಿ ನುಡಿಗಟ್ಟುಗಳನ್ನು ಬಳಸ್ಕೊಂಡೇ ಅವರು ಏನು ಮಾಡ್ತಾರ, ಆಡು ಮಾತಿನ ಮೂಲಕನೇ ಅದನ್ನು ಬಳಸಿರ್ತಾರೆ ನೋಡ್ರಿ. ನೀರಿಗೆ ಹಾಕಂತಂದ್ರೆ ವ್ಯರ್ಥ ಮಾಡು. ಅಷ್ಟೆಲ್ಲ ಮನಿ ಮಾಡಿದ್ದಾರೆ, ಆದ್ರೆ ಎಲ್ಲ ಏನು ಮಾಡ್ದ, ನೀರಿಗೆ ಹಾಕಿಬಿಟ್ಟ ಅಂತಂದ್ರೆ ನೋಡ್ರಿ, ನೀರಿಗೆ ಹಾಕಂತಂದ್ರೆ ವ್ಯರ್ಥ ಮಾಡು, ವ್ಯರ್ಥ ಮಾಡು ಎಂತಕ್ಕಂಥದ್ದು ಭಾಳ ಸಿಂಪಲ್ ಆಗಿರ್ತಕ್ಕಂಥ ಟಾಪಿಕ. ಇನ್ನು ನೆಕ್ಸ್ಟ್ ಕ್ವಶನ್ನ, ಮುಂದಿನ ಪ್ರಶ್ನೆ ಹೋಗೋಣ. ಇಂಪಾದ ಶಬ್ದಕ್ಕೆ ವಿರುದ್ಧ ಪ ವಿರುದ್ಧ ಪದ. ಇಂಪಾದ ಅಂತಂದ್ರೆ ಏನು ವಿರುದ್ಧ ಇದಕ್ಕೆ? ಕರ್ಕಶ. ಇಂಪಾದ ಪದಕ್ಕೆ ವಿರುದ್ಧ ಪದ ಅಂತಂದ್ರೆ ಕರ್ಕಶವಾಗಿರ್ತಕ್ಕಂಥದ್ದು. ತುದಿಯಲ್ಲಿ, ತುದಿಯಲ್ಲಿ, ತುದಿ ಅಧಿಕ ಅಲ್ಲಿ ಆಗಮ ಸಂಧಿ. ಹ್ಮ್ ಯಾಕಂತಂದ್ರೆ ಯ ಅಂತಕ್ಕಂಥ ಪದ ಇಲ್ಲಿ ಏನಾಗೈತಿ? ಆಗಮ ಆಗೈತಿ. ಯ ವ ಎರಡು ಏನಾಗ್ತವ? ಆಗಮ ಸಂಧಿಗೆ ಉದಾಹರಣೆ ಆಗ್ತವ. ನೆನಪಿನಲ್ಲಿ ಇಟ್ಕೋರಿ, ತುದಿಯಲ್ಲಿ ಅಂತಕ್ಕಂಥ ಪದ ಆಗಮ ಸಂಧಿಗೆ ಉದಾಹರಣೆ.
ಮುಂದಿನ ಪ್ರಶ್ನೆ, ಪೊಡವಿ ಇದರ ತತ್ಸಮ ರೂಪಕ್ಕೆ ನೋಡ್ರಿ. ಪೊಡವಿ ಅಂತಂದ್ರೇನು? ಪೃಥ್ವಿ. ಪೊಡವಿಯ ತತ್ಸಮ, ತತ್ಸಮ ಭಾಳ ಸಿಂಪಲ್ ಐತಿ, ಪೃಥ್ವಿ. ನೆತ್ತರು ಪದದ ಅರ್ಥ ನೋಡ್ರಿ. ನೆತ್ತರು ಪದದ ಅರ್ಥ ಏನು? ರಕ್ತ. ನೆತ್ತರು ಅಂತಂದ್ರೆ ರಕ್ತಕ್ಕೆ ಇದು ಉದಾಹರಣೆ ಆಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್, ಮುಂದಿನ ಪ್ರಶ್ನೆ ಹೋಗೋಣ. ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿರ್ತಕ್ಕಂಥ ಪದ ನೋಡ್ರಿ. ದುರಾದೃಷ್ಟ. ಓದು ಮುಂದೆ ಪಟ್ಟನೆ ಬಾಯಿಗೆ ಏನು ಬರ್ತದ? ದುರಾದೃಷ್ಟ ಅಂತಾನೆ ಬರ್ತೈತಿ. ಎಲ್ಲರೂ ಏನು ಮಾಡ್ತಾರ? ಫಸ್ಟ್ ಆಪ್ಷನ್ನೇ ಹಾಕಿ ಬರ್ತಾರ. ಬಟ್ ದುರದೃಷ್ಟ ಶಬ್ದವನ್ನು ಹೆಂಗೆ ಬರೀತಾರ ಅದನ್ನ? ದುರದೃಷ್ಟ, ಆಪ್ಷನ್ ಸಂಖ್ಯೆ ಎರಡು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೋಡ್ರಿ ಇಲ್ಲಿ ನಾಮಪದದ ಮೇಲೆ ಕಟ್ಟಿಟ್ಟಂಥ ಬುತ್ತಿ. ಕೆಲವೊಂದಿಷ್ಟು ಗ್ರಾಮರ್ ಮ್ಯಾನ ಹೇಳೇ ಬಿಟ್ಟಿನಿ, ಫಿಕ್ಸ್ ಕ್ವಶನ್ ಆಗ್ತಾವ. ನಾಮಪದ ಮೇಲೆ ಕೇಳ್ತಾನ, ಕ್ರಿಯಾಪದದ ಮೇಲೆ ಕೇಳ್ತಾನ, ವಿಭಕ್ತಿ ಪ್ರತ್ಯಯ ಮೇಲೆ ಕ್ವಶನ್ಗಳಾಗ್ತಾವ. ಅನಂತರ ಮತ್ತೇನು ಕೇಳ್ತಾನ? ಸಂಧಿ ಮತ್ತು ಸಮಾಸದ ಮ್ಯಾಗಂತನೂ ಒಂದು ಕ್ವಶನ್ ಫಿಕ್ಸ್ ಕಟ್ಟಿಟ್ಟಂತಹ ಬುತ್ತಿ. ಇನ್ನು ಕೆಲವೊಂದಿಷ್ಟು ಲೇಖನ ಚಿಹ್ನೆಗಳ ಬಗ್ಗೆ, ನುಡಿಗಟ್ಟುಗಳ ಬ ನುಡಿಗಟ್ಟುಗಳ ಮೇಲೆ ಇಂಥವು ಏನು ಮಾಡ್ತಾನ, ಜಾಸ್ತಿ ಜಾಸ್ತಿ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಇದ್ರಾಗೆ ಕೇಳ್ತಾನ, ಜಾಸ್ತಿ ಏನು ಕೇಳಂಗಿಲ್ಲ. ಇವಿಷ್ಟು ನಿಮಗೆ ಗೊತ್ತಿತ್ತಂದ್ರೆ ಆರಾಮಾಗಿ ಏಳರಿಂದ ಎಂಟು ಅಂಕಗಳು ನಿಮ್ಮ ಕೈಯಾಗಿದ್ದಂಗೆ. ಹ್ಞೂ ಒಂದೊಂದು ಮಾರ್ಕ್ಸ್ ನಮಗೇನಾಗ್ತೈತಿ ಎಕ್ಸಾಮ್ ಹಾಲ್ದಾಗ ಇಂಪಾರ್ಟೆಂಟ್ ಆಗ್ತೈತಿ, ನೆನಪಿರಲಿ. ನೋಡ್ರಿ, ಕೆಳಗಿನ ಆಯ್ಕೆಗಳಲ್ಲಿ ರೂಢನಾಮ ಅಂತಂದ್ರೆ ನದಿ. ರೂಢಿಯಿಂದ ಬಂದಿರತಕ್ಕಂಥ ಶಬ್ದಗಳನ್ನು ನಾವೇನಂತ ಕರಿತೀವಿ? ರೂಢನಾಮ. ನೋಡ್ರಿ, ಶಾಲೆಯಲ್ಲಿ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಬೋಧನೆ ಮಾಡಬೇಕು ಅಂತಂದ್ರೆ ನಾವು ಮಕ್ಕಳಿಗೆ ಬಹಳಷ್ಟು ಉದಾಹರಣೆಗಳನ್ನು ಕೊಟ್ಟು ಬಹಳಷ್ಟು ನೀ ಈಗ ಮಕ್ಕಳಿಗೆ ಏನು ಮಾಡಬೇಕು, ಸುತ್ತಮುತ್ತಲು ಏನು ಕಾಣ್ತಾವಲ್ಲ ಆ ಎಲ್ಲ ಹೆಸರುಗಳನ್ನು ಹೇಳ್ರಿ ಅಂತ ಮಕ್ಕಳಂತ ಅಂದ್ಬಿಟ್ರೆ ನಾವು ಏನು ಮಾಡ್ತಾವ, ನದಿ, ಗುಡ್ಡ, ಪರ್ವತ ಇವೆಲ್ಲವನ್ನ ಉದಾಹರಣೆಯನ್ನು ಕೊಡ್ತಾವ ಮಕ್ಕಳಿಗೆ. ಇದನ್ನು ಯಾಕೆ ಇದನ್ನ ಹಿಂಗೆ ಯಾಕೆ ನಾವು ಕರಿತೀವಿ ಅಂತ ನಾವು ಕಳೆದ್ರೆ ರೂಢಿಯಿಂದ ಬಂದಿರತಕ್ಕಂಥ ಪದಗಳು. ಮಕ್ಕಳಿಗೆ ಅವ್ರವ್ರ ಹೆಸರನ್ನ ಕೇಳಬೇಕು. ಯಾರೋ ಭಾಗ್ಯ ಅಂತಾರ, ಯಾರೋ ರಾಹುಲ್ ಅಂತಾರ, ಯಾರೋ ಏನೇನೋ ಹೆಸರುಗಳನ್ನ ಹೇಳ್ತಾರ. ಯಾಕಂತಂದ್ರೆ ಅವು ನಿಮ್ಮನ್ನ ಗುರುತಿಸಾಕ ಇಟ್ಟಂಥ ಹೆಸರುಗಳು. ಅದಕ್ಕೆ ಏನಂತ ಕರಿತೀವಿ? ಅಂಕಿತನಾಮ ಅಂತ ಕರಿತೀವಿ. ಇನ್ನು ವೃತ್ತಿಗನುಗುಣವಾಗಿ ಇರ್ತಕ್ಕಂಥ ಶಬ್ದಗಳು ಅಥವಾ ಶಿಕ್ಷಕ, ಕುರುಡ, ಕುಂಟ, ಆ ಒಂದು ಶಬ್ದಗಳು ಆ ವ್ಯಕ್ತಿಗೆ ಅನ್ವಯಿಸ್ತಿತ್ತು ಅಂತಂದ್ರೆ ಅದು ಅನ್ವರ್ತಕ ನಾಮ. ಎಷ್ಟು ಚಂದ ಅದ್ ನೋಡ್ರಿ ಕನ್ನಡ ವ್ಯಾಕರಣ, ಎಷ್ಟು ಚಂದ ಯಾವ ಯಾವ ವಿಭಿನ್ನ ಶೈಲಿಯಲ್ಲಿ ನಾವು ಬೋಧನೆ ಮಾಡ್ಬೋದು. ಹ್ಮ್ ಎಸ್, ಇದು ನದಿ ಅಂತಕ್ಕಂಥ ಶಬ್ದ ಏನಾಗಿರ್ಬೋದು, ರೂಢಿಯಿಂದ ಬಂದಿದೆ, ಅದಕ್ಕಾಗಿದು ರೂಢನಾಮ. ಆ ನದಿಗೆ ನಾನು ಒಂದು ಹೆಸರನ್ನು ಕೊಟ್ಟೆ ಅಂತಂದ್ರೆ ಆ ನದಿಗೆ ಕಾವೇರಿ ಅಂತ ಕರೆದಂದ್ರೆ ಅದು ಅಂಕಿತನಾಮ ಆಗ್ತೈತಿ. ಬೆಂಗಳೂರು ಅಂಕಿತನಾಮ, ಪರ್ವತ ಅಂದ್ರೆ ರೂಢನಾಮ, ಹಿಮಾಲಯ ಅಂತಂದ್ರೆ ಅಂಕಿತ ಹಿಮಾಲಯ ಅಂದ್ರೆ ಅಂಕಿತನಾಮ. ಮೂರು ಅಂಕಿತನಾಮಕ್ಕೆ ಉದಾಹರಣೆಗಳದಾವ ಇಲ್ಲಿ. ಒಂದು ಏನಾಗ್ತೈತಿ, ರೂಢನಾಮಕ್ಕ ಉದಾಹರಣೆ ಆಗ್ತೈತಿ. ನೋಡಿ ಎಷ್ಟು ಚೆನ್ನಾಗಿ ಕ್ವಶನ್ ಅದಾವ, ಎಷ್ಟು ಚಂದ ಕೇಳ್ಕೊತ ಬಂದಾನ. ಹ್ಮ್ ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇಲ್ಲೇನು ಕ್ವಶನ್, ವಿಜಾತಿಯ ಸಂಯುಕ್ತಾಕ್ಷರದ ಪದ ಯಾವುದು ಇಲ್ಲಿ ವಿಜಾತಿ? ನೋಡ್ರಿ, ಸಜಾತಿ ವಿಜಾತಿಯ ಬಗ್ಗೆ ಸಿಂಪಲ್, ನಾವು ಎಷ್ಟೋ ಸಲ ಇದನ್ನು ಓದೇ ಇರ್ತೀವಿ, ಆರಾಮಾಗಿ ಇದನ್ನು ಹಾಕ್ಬೋದು. ಹ್ಮ್ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ವ್ಯತ್ತಕ್ಷರವಾಗಿ ಬಂತಂದ್ರೆ ಅದನ್ನು ಏನಂತ ಕರಿತೀವಿ? ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಒಂದು ವ್ಯಂಜನಕ್ಕೆ ಬೇರೆ ಒಂದು ವ್ಯಂಜನ ಬಂದು ಕೂಡಿ ಆಗ್ತಕ್ಕಂಥ ಶಬ್ದಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ಶಕ್ತಿ ಏನೈತಿ? ಶಕ್ತಿ ಅಂತಕ್ಕಂಥ ಪದ ಏನಾಗ್ತೈತಿ ಇಲ್ಲಿ? ವಿಜಾತಿಯ ಸಂಯುಕ್ತಾಕ್ಷರ ಆಗ್ತೈತಿ. ಅಣ್ಣ, ಕಟ್ಟು, ಹುತ್ತ ಇವು ಎಲ್ಲ ಎದಕ್ಕೆ ಉದಾಹರಣೆ ಹಾಕೋತ ಹೋಗ್ತಾವ? ಇವು ಏನಾಗ್ತೈತಿ? ಇದು ಸ ಸಜಾತಿಗೆ ಉದಾಹರಣೆ ಆಗ್ತಾವ. ಬಟ್ ಶಕ್ತಿ ಅಂತಕ್ಕಂಥ ಪದ ಏನಾಗ್ತೈತಿ ಇಲ್ಲಿ? ವಿಜಾತಿ ಪದಕ್ಕೆ ಉದಾಹರಣೆ ಆಗ್ತೈತಿ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಚರಚರನೆ. ನಾ ಹೇಳಿನಲ್ಲ, ಹ್ಮ್ ಶಬ್ದಕ್ಕೆ ಅರ್ಥ ಇತ್ತು, ಆ ಅರ್ಥ ಇರ್ತಕ್ಕಂಥ ಪದವನ್ನೇ ನಾವೇನು ಮಾಡ್ತೀವಿ? ಎರಡು ಸಲ ದ್ವಿ ಎರಡು ಸಲ ಉಚ್ಚಾರ ಮಾಡಿದ್ರೆ ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಬಟ್ ಕೆಲವೊಂದಿಷ್ಟು ಶಬ್ದಗಳಿಗೆ ಅರ್ಥ ಇರುವುದಿಲ್ಲ, ಆದರೂ ನಾವು ಅದನ್ನು ಅನುಕರಣೆ ಮಾಡ್ತೀವಿ. ಒಂದು ಶ ಒಂದು ಇರ್ತಕ್ಕಂಥ ಅಕ್ಷರಕ್ಕೆ ಅನುಕರಣೆಯನ್ನು ಮಾಡ್ತೀವಿ. ಚರಚರನೆ ಅನುಕರಣೆಯನ್ನು ಮಾಡೋದ್ರಿಂದ ಅರ್ಥ ಐತೇನ್ರಿ? ಚರಚರನೆಗೆ ಅರ್ಥ ಇಲ್ಲ, ಬಟ್ ವಾಕ್ಯದ ಸೌಂದರ್ಯವನ್ನು ನಾವು ಏನು ಮಾಡ್ತಾವ? ಜಾಸ್ತಿ ಮಾಡ್ತಾವ, ಹೆಚ್ಚು ಮಾಡ್ತಾವ. ಆ ಒಂದು ಉದ್ದೇಶಕ್ಕೆ ಇದು ಏನಾಗ್ತೈತಿ? ಚರಚರನೆ, ಚಿವ್ ಚಿವ್, ಕಾವು ಕಾವು ಇವೆಲ್ಲವೂ ಏನಾಗ್ತಾವ? ಅನುಕರಣಾವ್ಯಯಗಳಿಗೆ ಉದಾಹರಣೆ ಆಗ್ತಾವ. ನೆನಪಿಟ್ಟುಕೋರಿ, ಬಹಳಷ್ಟು ಸೂಕ್ಷ್ಮ ಐತಿ ಟಾಪಿಕ. ಎಷ್ಟೋ ಸಲ ಯಾವ್ದು ಅನುಕರಣ ಯಾ ಅನುಕರಣಾವ್ಯಯ ಅಂತ ಗೊತ್ತಾಗೋದಿಲ್ಲ, ಯಾವುದು ದ್ವಿರುಕ್ತಿ ಅಂತ ಗೊತ್ತಾಗೋದಿಲ್ಲ, ಜೋಡು ನುಡಿ ಅಂದ್ರೆ ಗೊತ್ತಾಗೋದಿಲ್ಲ. ಹ್ಮ್ ಅದಕ್ಕೆ ಭಾಳ ಒಂದು ಸೂಕ್ಷ್ಮ, ಒಂದು ಚಿಕ್ಕದಾಗಿರ್ತಕ್ಕಂಥ ನಮಗೆ ಮಾಹಿತಿ ಸಿಕ್ತಂದ್ರೂ ಅದನ್ನು ನಾವು ಯಾವ ಶಬ್ದ ಅಂದ್ರೆ ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತೈತಿ. ನೋಡ್ರಿ, ಮೇಲೊಂದು ಆರಾಮಾಗಿ ಲೋಪಸಂಧಿಗೆ ಉದಾಹರಣೆ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ನಾರ್ಮಲ್ ಆಗಿರ್ತಕ್ಕಂಥ ಪ್ರಶ್ನೆ. ಇಷ್ಟು ನೋಡಿ, ಎಷ್ಟು ಚಂದ ಐತೆ ಕ್ವಶನ್ ಇದು. ಇದೇ ಕ್ವಶನ್ನ ಸೇಮ್ ಕ್ವಶನ್ನ ಎರಡು ಸಾವಿರದ ಇಪ್ಪತ್ತೆರಡರಾಗ ರಿಪೀಟ್ ಆಗೈತಿ. ನಾ ಹಿಂದಿನ ಕ್ಲಾಸ್ ಮಾಡಿನಲ್ಲ, same question as it is repeat ಆಗೈತಿ ನೋಡ್ರಿ. ಇಷ್ಟು ಪದ ಈ ವಾಕ್ ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಯಾವ ಒಂದು ವ್ಯಾಕರಣಾಂಶಕ್ಕೆ ಉದಾಹರಣೆ ರೀ ಇದು? ಹ್ಮ್ ಯಾವ ಒಂದು ವ್ಯಾಕರಣಾಂಶ ನೋಡ್ರಿ, ಪರಿಮಾಣವಾಚಕಕ್ಕೆ ಉದಾಹರಣೆ. ಯಾಕೆ ಸರ ಪರಿಮಾಣವಾಚಕ ಅಂತಂದ್ರೆ ಒಂದು ಪ್ರಶ್ನೆ ನೋಡ್ರಿ. ನಾನು ನಿಮ್ಗೆ ಬೈಪಟ್ ಸೆನ್ಸ್ಲಿ ಯಾವತ್ತೂ ಕ್ಲಾಸ್ ಮಾಡಂಗಿಲ್ಲ. ಆ ಶಬ್ದ, ಆ ಒಂದು ಕ್ವಶನ್ಕ ಅಲ್ಲಿರ್ತಕ್ಕಂಥ ಶಬ್ದಗಳಿಗೆ ಅರ್ಥವನ್ನು ನಾನು ಯಾಕೆ ನಿಮಗೆ ಹೇಳ್ತೀನಿ ಅಂತಂದ್ರೆ, ಕ್ವಶನ್ಗಳನ್ನು ಓದೋ ಮುಂದೆ ನಮ್ಗೆ ಅರ್ಧ ಸಿಲೆಬಸ್ ಕವರ್ ಆಗ್ಬಿಡ್ತೈತಿ ನೋಡ್ರಿ. ಈಗ ಇದು ಪರಿಮಾಣಕ ಪರಿಮಾಣವಾಚಕ ಅಂತ ಕೇಳೋಣ, ಹೌದಾ? ಇಷ್ಟು ಅಂತಕ್ಕಂಥದ್ದು ಪರಿಮಾಣವಾಚಕ ಅಂತೇಳಿ ನೇರವಾಗಿ ಹೇಳಿ ಹೋಗ್ಬೋದಿತ್ತು ನಾನು, ಬಟ್ ಅಲ್ಲ ನೋಡ್ರಿ. ನಾಮಪದದಲ್ಲಿ ನಾವು ಏನು ಮಾಡ್ಕೋತ ಬರ್ತೀವಿ? ಪ್ರಕಾರ ಹೆಂಗ ಪ್ರಕಾರಗಳು ಅಂತಂದ್ರೆ ನೋಡ್ರಿ, ನಾಮಪದದಾಗ ನೋಡ್ರಿ, ಫಸ್ಟಿಗೆ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ. ಈ ರೀತಿನೇ ನಾವೇನು ಮಾಡ್ತೀವಿ? ಪ್ರಕಾರಗಳನ್ನಾಗಿ ಮಾಡ್ಕೋತ ಬರ್ತೀವಿ. ಅದರಲ್ಲೇ ವಸ್ತುವಾಚಕನಾಗನೇ ಮತ್ತೆ ಮೂರು ಪ್ರಕಾರ ಮಾಡ್ತೀವಿ: ರೂಢನಾಮ, ಅಂಕಿತನಾಮ, ಅನ್ವರ್ತಕನಾಮ. ಮತ್ತು ಕೊನೆಯದಾಗಿ ಸರ್ವನಾಮದ ಪ್ರಕಾರಗಳನ್ನಾಗಿ ಮಾಡ್ಕೋತ ಬರ್ತೀವಿ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಶ ಆತ್ಮಾರ್ಥಕ ಸರ್ವನಾಮ. ಪ್ರತಿಯೊಂದನ್ನು ಟಾಪಿಕ್ ಅಷ್ಟೇ ಇಂಪಾರ್ಟೆಂಟಾ. ಇದು ಎದಕ್ಕ ನಾಮಪದದಲ್ಲಿ ಏನು ಕ್ಯಾನವ? ಸಬ್ ಡಿವಿಷನ್ಯಾಗ ಪರಿಮಾಣವಾಚಕ ಕ್ವಶನ್ ಅನ್ನ ಕ್ಯಾನ. ಇನ್ನು ದಿಗ್ವಾಚಕ ಅಂತಂದ್ರೆ ದಿಕ್ಕುಗಳನ್ನು ಸೂಚಿಸ್ತಾವ, ಹೌದಾ? ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಈಶಾನ್ಯ, ಆಗ್ನೇಯ, ನೈಋತ್ಯ, ಮೂಡಣ, ಪಡವಣ, ಟೆಂಕಣ, ಬಡವಣ. ಆದ್ರೆ ಇವು ಅಷ್ಟೇ ಅಲ್ಲ, ಏನು ಎಕ್ಸಾಮ್ದಾಗ ಏನು ಕ್ಯಾನ ಆಚೆ ಈಚೆ ಇವು ಸದಕ ದಿಗ್ವಾಚಕ ದಿಕ್ಕನ್ನು ಸೂಚಿಸ್ತಾವ. ಆಚೆ ಈಚೆ, ಮೇಲೆ ಕೆಳಗೆ, ಹಿಂದೆ ಮುಂದೆ, ಹಾ ಆ ಕಡೆ ಈ ಕಡೆ, ಈ ಎಲ್ಲ ಶಬ್ದಗಳು ಏನು ಮಾಡ್ತಾವ? ದಿಕ್ಕನ್ನು ಸೂಚಿಸ್ತಾವ. ಅದಕ್ಕೆ ಇವು ದಿಕ್ವಾಚಕಕ್ಕೆ ಉದಾಹರಣೆ ಆಗ್ತಾವ. ಇನ್ನು ಗುಣವಾಚಕ ಅಂದ್ರೆ ಶಬ್ದದ ಗುಣವನ್ನು ಹೇಳ್ತಾವ. ಸಂಖ್ಯಾವಾಚಕ ಅಂತಂದ್ರೆ ಸಂಖ್ಯೆಗಳನ್ನು ಸೂಚಿಸ್ತಾವ. ಹೆಂಗ್ ಸರ ಹೆಂಗ್ರಿ ಸರ್ ಅಂತಂದ್ರೆ ನೋಡ್ರಿ, ಒಂದು ಎರಡು ಮೂರು ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಗಳನ್ನು ಸೂಚಿಸ್ತಾವ. ಬಟ್ ಸಂಖ್ಯೆಯ ವಾಚಕ ಅಂದ್ರೆ ನೂರನೆಯ, ಹತ್ತನೆಯ, ಒಂದನೆಯ, ಈ ರೀತಿ ಒಂದನೆಯ ಕೃಷ್ಣ, ಎರಡನೆಯ ಕೃಷ್ಣ, ಹ್ಮ್ ಒಂದನೇ ನರಸಿಂಹರಾಜ, ಎರಡನೇ ನರಸಿಂಹರಾಜ, ಹಿಂಗೆಲ್ಲ ಓದ್ತೀವಲ್ಲ, ಇವನ್ನ ಸಂಖ್ಯೆಯ ವಾಚಕ ಅಂತ ಕರಿತೀವಿ. ನೋಡ್ರಿ ಎಷ್ಟು ಮಜಾ ಐತಿ. ಒಂದೇ ಒಂದು ಕ್ವಶನ್ಲಿಂದ ಇಡೀ ಚಾಪ್ಟರ್ಗೆ ನಾವು ರೌಂಡನ್ನು ಹಾಕ್ಬೋದು, ಇಡೀ ಚಾಪ್ಟರ್ನ ನಾವು ಭೇಟಿಯಾಗಿ ಬರ್ಬೋದು. ಇದೇ ಕನ್ನಡ ವ್ಯಾಕರಣಕ್ಕಿರ್ತಕ್ಕಂಥ ಶಕ್ತಿ. ಎಸ್, ಕವಿಯ ನೋಡ ತಕ್ಷಣ ಆನ್ಸರ್ ಗೊತ್ತಾಗ್ತೈತಿ. ಇದು ಎದಕ್ಕೆ ಉದಾಹರಣೆ? ಷಷ್ಠಿ ವಿಭಕ್ತಿ ಪ್ರತ್ಯಯ ಪ್ರಥಮವು ದ್ವಿತೀಯನ್ನು ತೃತೀಯಿಂದ ಚತುರ್ಥಿಗೆ, ಹೀಗೆ ಯಾಕೆ ಪಂಚಮಿ ದಶೆಯಿಂದ ಷಷ್ಠಿಯ ಸಪ್ತಮಿ ಅಲ್ಲಿ ಕವಿಯ ಕೊನೆಗೆ ಅ ಪ್ರತ್ಯಯ ಬರ್ತೈತಿ. ಇದು ಷಷ್ಠಿ ವಿಭಕ್ತಿಗೆ ಉದಾಹರಣೆ. ನೆಕ್ಸ್ಟ್ ಕ್ವಶನ್, ಹೆಮ್ಮರ, ಹಿರಿದಾದ ಮರ, ಹೆಮ್ಮರ, ಕರ್ಮಧಾರೆಯ ಸಮಾಸ. ನೋಡ್ರಿ, ಪ್ರತಿಯೊಂದು ಸಮಾಸ ಮತ್ತು ಸಂಧಿಗಳ ಮೇಲೆ ಕ್ವಶನನ್ನು ಕೇಳ್ಕೊತ ಬರ್ತಾನ. ಅದಕ್ಕೆ ನಾ ಏನು ಮಾಡ್ತೀನಿ, ಸಂಧಿ ಮೇಲೆ ಸಮಾಸದ ಮೇಲೆ ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸ್ ಮಾಡಿ ನಿಮಗೆ ಹೇಳ್ಕೊಟ್ಬಿಡ್ತೀನಿ. ಅಂದ್ರೆ ಪ್ರತಿಯೊಂದೂ ಶಬ್ದನೂ ನಿಮಗೆ ಬಿಡಿಸಿ ಬರೆಯಾಕೂ ಅನುಕೂಲ ಆಗ್ತೈತಿ ಮತ್ತು ಅದ್ರಾಗಿನೂ ಹೆಚ್ಚಾನ ಹೆಚ್ಚು ಕ್ವಶನ್ ಆಗ್ತವ. ಯಾವ್ಯಾವ ಎಕ್ಸಾಮ್ದಾಗ ಕ್ವಶನ್ ಕೇಳಲ್ಲ ಈಗಾಗಲೇ ನಾನು ನೋಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಆ ಒಂದು ಎಕ್ಸಾಂಪಲ್ಗಳ ಮೂಲಕ ನಾನು ಏನು ಮಾಡ್ತೀನಿ, ನಿಮಗೆ ಸಂಧಿ ಮತ್ತು ಸಮಾಸಗಳ ಮೇಲೆ ತರಗತಿಗಳನ್ನ ತಕ್ಕೋತ್ ಬರ್ತೀನಿ. ಅವಾಗ ನಿಮಗೆ ಗೊತ್ತಾಗೇ ಆಗ್ತೈತಿ. ಎಸ್, ಇಲ್ಲಿ ಮೃಗ ಕೇಳೋಣ, ಮಿಗ, ಮೃಗ ಪದಕ್ಕ ತದ್ಭವ ರೂಪ ಮಿಗ ಎಂತಕ್ಕಂಥದ್ದು ಆಗ್ತೈತಿ. ನೋಡ್ರಿ, ಹೊಟ್ಟು ಕಟ್ಟು ನುಡಿಗಟ್ಟು ಕ್ಯಾ ನೋಡ್ರಿ, ಅಕ್ಷನ್ ಕ್ಯಾ ನುಡಿಗಟ್ಟು. ಇಲ್ಲಿ ಹೊಟ್ಟು ಕಟ್ಟು ಅಂತಂದ್ರೆ ಉಪಯೋಗವಿರದ ಕೆಲಸ ಮಾಡು, ಸುಮ್ಮ ಉಪಯೋಗಪಿ ಕೆಲಸ ಮಾಡ್ತಾರಲ್ಲ ಅದನ್ನ ಹೊಟ್ಟು ಕಟ್ಟು. ನೋಡ್ರಿ, ಒಂದ್ಸಲ ಕ್ಲಾಸ್ ಮಾಡೋ ಮುಂದೆ ಏನು ಮಾಡೀನಿ, ಮೈಕ್ರೋಫೋನ್ ಆಫ್ ಮಾಡಿಬಿಟ್ಟಿನಿ. ಬರೋಬ್ಬರಿ ನಲವತ್ತೈದು ನಿಮಿಷ ಕ್ಲಾಸ್ ಮಾಡೀನಿ ನಾನು. ನಲವತ್ತೈದು ನಿಮಿಷ ಆಗಿಂದ ಏನಾಗೈತಿ, ಆ ಕ್ಲಾಸ್ ನಾನು ವಾಪಸ್ ಏನಾದರೂ ತಪ್ಪಿನೇನು, ಏನಾದರೂ ಮಿಸ್ಟೇಕ್ ಮಾಡೀನಿ ಅಂತ ನಾನು ಕ್ಲಾಸ್ ಮಾಡಿದೊಮ್ಮೆ ವಾಪಸ್ ನನ್ನ ಕ್ಲಾಸ್ ನಾನೇ ಕೇಳ್ತೀನಿ. ಯಾಕಂದ್ರೆ ಎಲ್ಲಾದರೂ ಒಂದು ತಪ್ಪಿರ್ತೈತೇನೋ, ತಪ್ಪಿದೇನೋ, ಮತ್ತೆ ಏನಾದರೂ ನಾನು ತಿದ್ದುಪಡಿ ಮಾಡ್ಬೋದೇನೋ ಅಂತೇಳಿ ಅದನ್ನು ನಾನು ನೋಡ್ಕೊಂಡು ಏನು ಮಾಡ್ತೀನಿ, ಆಮೇಲೆ ಅಪ್ಲೋಡ್ ಮಾಡ್ತೀನಲ್ಲ. ಆವಾಗ ಕ್ಲಾಸ್ ಕೇಳಾಕತ್ತೀನಿ, ಎಲ್ಲೆಲ್ಲ ನನ್ನ ಸೌಂಡನೇ ಬರವಲ್ತು. ನಲ್ವತ್ತೈದು ನಿಮಿಷ ಕ್ಲಾಸ್ ಮಾಡೀನಿ, ಸೌಂಡನೇ ಬರವಲ್ತು, ಯಾಕೆ ಬರವಲ್ತು ಅಂತ ನಾನು ಚೆಕ್ ಮಾಡ್ತೀನಿ, ಮೈಕ್ರೋಫೋನ್ ಆಫ್ ಆಫ್ ಐತಿ. ಹಿಂಗೆ ಉಪಯೋಗ ಎಲ್ಲ ಅಷ್ಟು ಪ್ರಯತ್ನವನ್ನು ಮಾಡಿನೂ ಏನಾಯಿತು, ಆ ಕೆಲಸ ಅಲ್ಲಿ ವ್ಯರ್ಥ ಆಯಿತು, ಹೊಟ್ಟು ಕಟ್ಟತಕ್ಕಂಥ ಕೆಲಸ ಆಯಿತು. ಇದೇ ರೀ ಜೀವನದಾಗಿಂತ ಅನುಭವಗಳು ಆಗ್ಬೇಕು. ಅವಾಗ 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 ಹಾಕೋತಿದ್ರೆ ಅನುಭವಗಳ ಮೂಲಕ ಕಲಿಕೆ, ಹೌದಾ? ಅನುಭವಗಳ ಮೂಲಕ ನಮ್ಮ ದಾರಿ ಸಾಗಬೇಕು. ಎಸ್ ನೋಡ್ರಿ, ಹೊಟ್ಟು ಕಟ್ಟು ಅಂತಂದ್ರೆ ಉಪಯೋಗವಿರ್ತಕ್ಕಂಥ ಕೆಲಸ ಮಾಡು. ನೆಕ್ಸ್ಟ್ ಕ್ವಶನ್, ಚಿಕ್ಕ ಚಿಕ್ಕ ಎರಡೂ ಶಬ್ದಕ್ಕೆ ಅರ್ಥ ಐತಿ. ಚಿಕ್ಕ ಚಿಕ್ಕ ದ್ವಿರುಕ್ತಿ, ಎರಡು ಸಲ ಉಚ್ಚಾರ ಮಾಡಿವಿ ದ್ವಿರುಕ್ತಿ. ಮರಳುಗಾಡು, ಮರಳು ಅಧಿಕ ಕಾಡು, ಮರಳುಗಾಡು ಆದೇಶ ಸಂಧಿಗೆ ಉದಾಹರಣೆ ಆಗ್ತೈತಿ, ಆದೇಶ ಸಂಧಿ. ಯಾಕಂತಂದ್ರೆ ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದ್ರೆ ಆದೇಶ ಸಂಧಿ. ಮರಳು ಅಧಿಕ ಕಾಡು, ಮರಳುಗಾಡು, ಉತ್ತರ ಪದದ ಮೊದಲ ಅಕ್ಷರಕ್ಕ ಕಕಾರಕ್ಕ ಗಕಾರ ಆದೇಶವಾಗಿ ಬಂದಿದೆ. ನೆಕ್ಸ್ಟ್ ಕ್ವಶನ್, ನೋಡ್ರಿ, ಸ್ವರ್ಗ ಪದದ ತದ್ಭವ ರೂಪ ಸಗ್ಗ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳು. ಹೆಚ್ಚಾನೆಚ್ಚು ಕೆಲವೊಂದ್ಸಲ ರಿಪೀಟ್ ಮಾಡೇ ಕೇಳ್ತಿರ್ತಾನೆ, ಟ್ವಿಸ್ಟ್ ಮಾಡೇ ಕೇಳ್ತ ಅದೇ question as it is repeat ಆಗ್ತಾವ. ಇಲ್ಲಿಕಂದ್ರ ಅದೇ ಟಾಪಿಕ್ ಮೇಲೆ ಬೇರೆ ಉದಾಹರಣೆ ಮೂಲಕ ಕ್ವಶನ್ ಕೇಳ್ಬಿಡ್ತಾನೆ. ಭಾಳ ಸರಳ ಇರ್ತೈತಿ, ಏನು ತಲೆ ಕೆಡಿಸ್ಕೊಳತಕ್ಕಂಥ ಅವಶ್ಯಕತೆ ಇಲ್ಲ. ಇಹಲೋಕ ವಿರುದ್ಧ ಪದ ಪರಲೋಕ. ಇಹಲೋಕಕ್ಕೆ ಏನಾಗ್ತೈತಿ? ಪರಲೋಕ. ನೆಕ್ಸ್ಟ್ ಕ್ವಶನ್, ಹ್ಮ್ ಶುದ್ಧ ಭಾಷಾ ಪ್ರಯೋಗದಿಂದ ಬಂದಿರತಕ್ಕಂಥ ಪ್ರಯ ಭ್ರಷ್ಟಾಚಾರ. ನೋಡ್ರಿ, ಭ್ರಷ್ಟಾಚಾರ ಹೆಂಗೆ ಬರೀತಾರ? ಭ್ರಷ್ಟಾಚಾರ ಭ್ರ ದೊಡ್ಡ ಭ ಬರ್ತೈತಿ, ಶಾದ ಕೆಳಗೆ ಟದು ಬರ್ತೈತಿ ಒತ್ತ, ನಂತರ ಚಾರ ಭ್ರಷ್ಟಾಚಾರ. ಇನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಭವಿಷ್ಯತ್ ಕಾಲ, ಇದು ಭಾಳ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟಂಥ ವಿವರಣೆ ನಾನು ಇಲ್ಲೇ ಕೊಟ್ಬಿಡ್ತೀನಿ ನೋಡ್ರಿ ನಿಮಗೆ. ನೋಡ್ರಿ ಇಲ್ಲಿ ಹೋಗುವನು, ಇಲ್ಲಿ ಕ್ರಿಯಾಪದವನ್ನು ನಾವು ಅಧ್ಯಯನ ಮಾಡೋ ಮುಂದೆ ಕ್ರಿಯಾಪದದಲ್ಲಿರ್ತಕ್ಕಂಥದ್ದನ್ನು ಕೆಲವೊಂದಿಷ್ಟು ಪ್ರಕಾರಗಳನ್ನಾಗಿ ನಾವು ಮಾಡ್ಕೋತ ಬರ್ತೀವಿ. ಹೆಂಗೆ ಪ್ರಕಾರಗಳನ್ನಾಗಿ ಮಾಡ್ತೀವಿ ಅಂತಂದ್ರೆ ನೋಡ್ರಿ, ಭೂತಕಾಲದ ಪ್ರತ್ಯಯ, ಭವಿಷ್ಯತ್ ಕಾಲದ ಪ್ರತ್ಯಯ, ವರ್ತಮಾನದ ಕಾಲ ಪ್ರತ್ಯಯ ಅಂತೇಳಿ ಬರ್ತಾವ. ನೋಡ್ರಿ, ಭೂತಕಾಲದ ಬಂತಂದ್ರ ಅಲ್ಲಿ ದ ಅಂತಕ್ಕಂಥ ಪ್ರತ್ಯಯ ಇರ್ತೈತಿ. ವರ್ತಮಾನದ ಕಾಲದ ಪ್ರತ್ಯಯ ಬಂತಂದ್ರ ಉತ್ತ, ಮಾಡುತ್ತ, ಕಲಿಯುತ್ತ, ನಗಿಯುತ್ತ, ಜಿಗಿಯುತ್ತ ಇಂಥ ಪ್ರತ್ಯಯಗಳು. ಉತ್ತ ಪ್ರತ್ಯಯ ಬಂತಂದ್ರ ಅದು ವರ್ತಮಾನ ಕಾಲ ಆಗ್ತೈತಿ. ಇನ್ನು ಭವಿಷ್ಯತ್ ಕಾಲಕ್ಕ ವ ಎಂತಕ್ಕಂಥ ಪ್ರತ್ಯಯ. ಈ ಮೂರೂ ಪ್ರತ್ಯಯ ನೆನಪಿಟ್ಕೊಂಡ್ಬಿಟ್ರ ಕಾಲಗಳ ಮೇಲೆ ಅವ ಸೆಂಟೆನ್ಸ್ ಆರ ಕೇಳಿ, ಶಬ್ದಾರ ಕೇಳಿ, ಬೆಕ್ಕಾದ ಕೇಳಿ, ಅಂಡರ್ಲೈನ್ ಮಾಡ್ಯಾರ ಕೇಳಿ, ಅಂಡರ್ಲೈನ್ ಮಾಡ್ಲಾರ್ದಾರ ಕೇಳಿ, ಅವ ಹೆಂಗೆ ಮನ್ಸಿಗೆ ಬರ್ತದ ಹಂಗೆ ಕೇಳಿ, ಇವು ಮೂರು ಪ್ರತ್ಯಯಗಳು ನಿಮಗೆ ಗೊತ್ತಿತ್ತಂದ್ರ ಆರಾಮಾಗಿ ಅದು ಯಾವ ಕಾಲದಂತೇಳಿ ನಿಮಗೆ ಗೊತ್ತಾಗೇ ಆಗ್ತೈತಿ. ಸದ್ಯ ಪ್ರಸ್ತುತ ಎದಕ್ಕೈತಿ ಇಲ್ಲಿ? ಯಾವ ಕಾಲಕ್ಕೆ ಅನ್ನ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲಕ್ಕೆ ಯಾವ ಪ್ರತ್ಯಯ ಬರ್ತೈತಿ? ವ ಪ್ರತ್ಯಯ ಬರ್ತೈತಿ. ಹೋಗುವನು ಮೂರನೇ ಆಪ್ಷನ್ ಹಾಕಿ ಎದ್ದು ಬಿಡ್ಬೇಕು ಆರಾಮಾಗಿ, ಹೌದಾ? ಎಸ್. ಇನ್ನು ವರ್ತಮಾನ ಕಾಲದ ಕೇಳಿದ್ದಂದ್ರೆ ಉತ್ತ, ಹೋಗುತ್ತಿದ್ದ, ಮಾಡುತ್ತಿದ್ದ, ಕೇಳುತ್ತಿದ್ದ, ಉತ್ತ ಅಂತಕ್ಕಂಥ ಪ್ರತ್ಯಯ ನಿಮಗೆ ಕಂಡು ಬಂತಂದ್ರೆ ವರ್ತಮಾನ ಕಾಲ. ಇನ್ನು ಭೂತಕಾಲ ಅಂತಂದ್ರೆ ದ, ಮಾಡಿದ, ಹ್ಮ್ ಹೋಗಿದ್ದ, ಕೇಳಿದನು, ಹೇಳಿದನು, ದ ಬಂತಂದ್ರೆ ಅದು ಏನಾಗ್ತೈತಿ? ಭವಿಷ್ಯತ್ ಕಾಲ ಆಗ್ತೈತಿ. ಇದು ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಕ್ಕಂಥ ಮೆಥಡ. ಒಂದು ಕ್ವಶನ್ ಏನಂತಂದ್ರೆ ಅದಕ್ಕೆ ಸುತ್ತಮುತ್ತ ಇರ್ತಕ್ಕಂಥ ಮಾಹಿತಿಯನ್ನು ನಾವು ಕಲೆ ಹಾಕಬೇಕು. ಸುತ್ತಮುತ್ತ ಮಾಹಿತಿಯನ್ನು ಕಲೆ ಹಾಕ್ಬಿಟ್ರೆ ಸಾಕು, ಪುಸ್ತಕಗಳನ್ನು ನೀವು ಓದೋದೇ ಬೇಡ. ಹಿಂಗೆ ನೀವು ಸುತ್ತಮುತ್ತ ಅದಕ್ಕೆ ವಿಚಾರ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ನೋಟ್ಸ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಅದ್ರ ಸುತ್ತಮುತ್ತನೇ ಕ್ವಶನ್ ಆಗ್ತಾವ. ನೋಡ್ರಿ, ಈಗ ಹಿಂಗೆ ಕೇಳೋಣ, ನಾಳೆಗೆ ವರ್ತಮಾನ ಕಾಲ ಕೇಳ್ತಾನ, ನಾಡಿದ್ದು ಭವಿಷ್ಯತ್ ಕಾಲ ಕೇಳ್ತಾನ, ಅದನ್ನ ಬಿಟ್ಟು ಏನು ಕೇಳ್ತಾನ ಮತ್ತೆ? ಹ್ಞೂ ಕಾಲಗಳ ಮೇಲೆ ಇದನ್ನು ಬಿಟ್ಟು ಏನು ಕ್ವಶನ್ ಆಗ್ಬೇಕು ಹೇಳ್ರಿ? ಇದೇ ಕ್ವಶನ್ ಆಗ್ತಾವಲ್ಲ. ಎಸ್, ಇವತ್ತ ಭವಿಷ್ಯತ್ ಕಾಲ ಕೇಳೋಣ, ಓಕೆ, ನಾಳೆಗೆ ವರ್ತಮಾನ ಕಾಲ, ಭೂತಕಾಲ, ಇವುಗಳನ್ನು ಬಿಟ್ಟು ಪ್ರಶ್ನೆ ಏನು ಕೇಳ್ಬೇಕವ? ಎಸ್, ಗೊತ್ತಕ್ಕಂಥ ಮೆಥಡ್ಗಳು ಭಾಳ ಸೂಕ್ಷ್ಮ ಇರ್ತಾವೆ. ಒಂದೊಂದು ಅಂಕನೂ ನಮಗೆ ಅಷ್ಟೇ ಪ್ರಮುಖವಾಗಿ ಪರಿಣಮಿಸ್ತೈತಿ. ಇನ್ನು ನೋಡ್ರಿ, ನೆಕ್ಸ್ಟ್ ಕ್ವಶನ್ ಲಾಸ್ಟ್, ಅಂಗೈ ಅಂತಕ್ಕಂಥದ್ದಕ್ಕೆ ಅಂಶಿ ಸಮಾಸ. ಅಂಶಾಂಶಗಳು ಕೂಡಿ ಆಗ್ತಕ್ಕಂಥ ಸಮಾಸವನ್ನು ನಾವೇನಂತ ಕರಿತೀವಿ? ಅಂಶಿ ಸಮಾಸ ಅಂತ ಕರಿತೀವಿ. ಕೈಯ ಅಧಿಕ ಹ್ಮ್ ಅಂಗೈ, ಅಂಗೈ ಅಂತಕ್ಕಂಥ ಶಬ್ದವನ್ನು ಹೆಂಗೆ ಬಿಡಿಸ್ತೀವಿ ಅಂತಂದ್ರೆ ನೋಡ್ರಿ, ಕೈಯ ಅಧಿಕ ಏನಾಗ್ತೈತಿ, ಅಂಗೈಯನ್ನ ಬಿಡಿಸ್ತಕ್ಕಂಥದ್ದು ಭಾಳ ಸರಳ, ಅಷ್ಟೇ ಸೂಕ್ಷ್ಮ ಇರ್ತೈತಿ ಇದು. ಇದಕ್ಕೆ ಸಮ ಸಮಾಸಕ್ಕೆ ಸಂಬಂಧಪಟ್ಟಂತೆ ಕೈಯ ಅಧಿಕ ಅಡಿ ಅಂಗೈ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ, ಕೈಯ ಅಧಿಕ ಅಡಿ ಅಂಗೈ ಅಂತಕ್ಕಂಥದ್ದು ಅಂಶ ಮತ್ತು ಭಾಗಗಳು ಕೂಡಿ ಏನಾಗ್ತಾವ ಇಲ್ಲಿ ಸಮಾಸ ಹಾಕೋತ ಹೋಗ್ತಾವ. ಇದು ಎದಕ್ಕೆ ಉದಾಹರಣೆ ಆಗ್ತೈತಿ? ಹ್ಮ್ ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತೈತಿ. ನೋಡ್ರಿ, ಇಷ್ಟು ಕ್ವಶನ್ಗಳನ್ನ, ಇಷ್ಟು ಪ್ರಶ್ನೆಗಳನ್ನ ನಾವೇನು ಮಾಡಿವಿ ಈ ಒಂದು ತರಗತಿನಲ್ಲಿ ಡಿಸ್ಕಷನ್ ಮಾಡಿವಿ. ಮತ್ತೆ ಇನ್ನೊಂದು ಇನ್ನೊಂದು ಕ್ಲಾಸ್ ಇನ್ನೊಂದು ಕ್ಲಾಸ್ ತರ್ತೀನಿ, ಆ ಒಂದು ತರಗತಿನಲ್ಲಿ ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂಥ ಇನ್ನೊಂದಿಷ್ಟು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ಬಿಡಮು. ಎಷ್ಟು ಸಾಕು. ಈ ಕ್ಲಾಸ್ ಮುಗಿದಿಂದ ಇನ್ನೊಂದು ಕ್ಲಾಸ್ ಏನು ಕನ್ನಡ ಗ್ರಾಮರ್ ತಗೋತೀನಲ್ಲ ಅದನ್ನು ಮುಗಿಸುಮು. ಅದನ್ನು ಮುಗಿಸಿ ನಂತರ ನೇರವಾಗಿ ಭಾಳ ಜನ ಕಮೆಂಟ್ ಮಾಡಿದ್ರಿ, ಸರ್ ನನಗೆ ನಮಗೆ ಯಾವ ಕ್ಲಾಸ್ ಬೇಕಂದ್ರೆ ಇಂಗ್ಲೀಷ್ ಪೆಡಗೋಗಿ ಅಂತಂದ್ರೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಪ್ರತಿಯೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಡಿದು ಎರಡು ಸಾವಿರದ ಹತ್ತೊಂಬತ್ತರ ತನಕ ಐದು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೋತ ಹೋಗಮು. ಸುಮಾರು ಎರಡು ನೂರರಿಂದ ಮುನ್ನೂರು ಪ್ರಶ್ನೆಗಳದಾವ. ಪ್ರತಿಯೊಂದು ಕ್ವಶನನ್ನು ಎಕ್ಸ್ಪ್ಲನೇಷನ್ ಕೊಟ್ಕೋತಾನೆ ಹೋಗಮು, ನಿಮಗೆ ನಾರ್ಮಲ್ ಆಗಿ ಗೊತ್ತಾಕೋತ ಹೋಗ್ತೈತಿ, ಭಾಳ ಸರಳ ಇರ್ತೈತಿ. ಇಂಗ್ಲೀಷ್ ಬೋಧನಾಶಾಸ್ತ್ರ ಟಫ್ ಇರಂಗಿಲ್ಲ. ಇನ್ನೊಂದು ಕ್ಲಾಸನ್ನು ನಾವೇನು ಮಾಡೋಣ, ಕನ್ನಡ ವ್ಯಾಕರಣದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳ ಮೇಲೆ ಕ್ವಶನನ್ನು ತರಗತಿಯನ್ನು ಮಾಡೋಣ. ಆ ಒಂದು ತರಗತಿ ಮುಗಿದಿಂದ ನೆಕ್ಸ್ಟ್ ಏನು ಮಾಡೋಣ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗೆ ನೋಡ್ಕೋತ ಹೋಗಮು. ಈ ಒಂದು ತರಗತಿಗಳು ತಮಗೆಲ್ಲರಿಗೂ ಅನುಕೂಲಕರ ಆಗೈತೆ ಅಂತ ಭಾವಿಸ್ತೀನಿ. ಚೆನ್ನಾಗಿ ಓದ್ರಿ, ಒಳ್ಳೆಯ ರೀತಿಯಿಂದಾಗಿ ಅಧ್ಯಯನ ಮಾಡಿರಿ. ಎಲ್ಲರಿಗೂ ಏನಾಗಲಿ ಹಂಡ್ರೆಡ್ ಮ್ಯಾಗ್ನೆ ಟಿ ಇ ಟಿ ಸ್ಕೋರ್ ಆಗಲಿ ಅಂಥೇಳಿ ನಾನು ಯಾವತ್ತೂ ನಿಮಗೆ ಕೇಳೋದೇನೆ. ಯಾಕಂದ್ರೆ ಒಬ್ಬ ಶಿಕ್ಷಕನಿಗೆ ಏನು ಬೇಕು, ವಿದ್ಯಾರ್ಥಿಗಳ ಮಾರ್ಕಸ್ ಎಷ್ಟು ತೊಗೊಂಡ್ರೆ ಒಬ್ಬ ಶಿಕ್ಷಕನಿಗೆ ತೃಪ್ತಿ ಆಗ್ತೈತಿ. ಅವನಿಗೆ ಏನು ಪ್ರಶಸ್ತಿ ಬೇಡ, ಏನು ಬೇಡ. ಇನ್ನೊಬ್ಬರ ಸಾಧನೆಯಿಂದ ಯಾರಾದರೂ ಸಂತೋಷ ಪಡ್ತಕ್ಕಂಥ ಜೀವಿ ಐತಂದ್ರೆ ಅದು ಶಿಕ್ಷಕ ವೃತ್ತಿ ಮಾತ್ರ, ಹೌದಾ? ಅದಕ್ಕೆ ಏನಾಗಲಿ ಎಲ್ಲರಿಗೂ ಒಳ್ಳೇದಾಗಲಿ, ಹ್ಞೂ ಎಲ್ಲರಿಗೂ ಟಿ ಇ ಟಿ ಪರೀಕ್ಷೆ ಎಲ್ಲರದ್ದು ಪಾಸ್ ಆಗಲಿ ಅಂತ ಎಲ್ಲರಿಗೂ ನಾನು ಆ ಭಗವಂತನಲ್ಲಿ ಆಶಿಸುತ್ತಾ ಇಂದಿನ ತರಗತಿಯನ್ನು ಕೊನೆಗಾಣಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳು.